ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲ ನನಗೆ ಆರಾಮಿಲ್ಲ ನೋಡ್ರಿ. ತಲೆ ಅಂದ್ರೆ ತಲೆ ಶಿಡ್ಲಿಕತ್ತದ. ತೋ ಮಾರ್ನಿಂಗ್ ಹಿಡಿದು ನಾ ಯಾವುದೇ ಬ್ಲಾಗ್ ಮಾಡಿಲ್ಲ. ಈಗ ಸಂಜೆ ಆಗ್ಲಕತ್ತದ. ಜಗ್ಗಿ ಅಂದ್ರೆ ಜಗ್ಗಿ ತಲೆ ಬ್ಯಾನಿ ಆಗ್ಲಕತ್ತದ ರೀ ನನಗೆ. ಮುಂಜೆ ಹಿಡಿದು ಭಾಂಡ ನೋಡ್ರಿ ಹೆಂಗೆ ಬರ್ಲಿತ್ತಾವ. ಇಲ್ಲಿ ನೋಡ್ರಿ, ಏನೇ ಈಸ್ ಭಾಂಡ್ಯಾವ. ತೋ ನಾ ಈಗ ಬೆಳಗ್ಗೆ ಏನು ಅಡುಗೆ ಮಾಡಿದೆ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಎಗ್ ರೈಸ್ ಮಾಡಿದೆ, ಬುರ್ಜಿ ಮಾಡಿದೆ, ಚಪಾತಿ ಮಾಡಿದೆ ನೋಡ್ರಿ. ಸಾಬರ್ ಅಂತೂ ಟಿಫಿನ್ ಒಯ್ದಿದ್ರು, ಜಲ್ದಿನೇ ಬಂದಿದ್ರು. ಹಂಗಂತ ಕೇಸಿಂದ್ರ ಈತ ಚಿಕ್ಕುನು ಮನ್ಯಾಗಿದ್ದ, ಅವ್ರ ಪಪ್ಪನೂ ಮನ್ಯಾಗಿದ್ದಿದ್ರು. ತೋ ಎಲ್ಲರೂ ಕಲ್ತ್ ಕೇಸಂದ್ರ ಮಧ್ಯಾಹ್ನ ಶಿಸ್ತನ ಊಟ ಅದು ಮಾಡಿ ಕೇಸಂದ್ರ ಕುಂತು ಬಿಟ್ಟಿದ್ದೆ, ಮಾತಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು. ತೋ ಲೈಫ್ ಅದ ರೀ, ಮನುಷ್ಯ ಇದ್ರಿ ನಮಗೆ ಕಷ್ಟ ಬರಲಿಲ್ಲ ಅಂದ್ರೆ ಯಾರಿಗೆ ಕಷ್ಟ ಬರ್ತದಂತ ಡಿಸ್ಕಷನ್ ಮಾಡ್ಕೋತ ಕುಂದ್ಕೋತ ಏನೋ ಒಂದು ಕೆಟ್ಟ ಕೆಟ್ಟ ನೆನಪುಗಳು ಹೊಂಟಾವ್ರಿ. ಇದು ಎಲ್ಲ ಯಾಕೈತೆ ಲೈಫ್ನಾಗ, ಹಿಂಗೆ ಯಾಕೆ ನಡ್ದದ ನಮ್ಮ ಲೈಫ್ನಾಗ, ಹಿಂಗೆಲ್ಲ ಅನ್ಸ್ಲಕತ್ತದ. ಬಟ್ ಅಂದ್ರೆ ಭೀ ತಾಳ್ಕೊಂಬ್ರಿ, ಇನ್ನ ಏಸ್ ದಿನ ಆತದ ಅಷ್ಟು ದಿನ ತಾಳ್ಕೊಂಬ ಅಂತ ಹೇಳ್ಕೊತ ಈಗ ಭಾಂಡೆ ತಿಕ್ಲತ್ತೀನಿ. ಚಿಕ್ಕು ಸ್ವಲ್ಪ ಆರಾಮಿಲ್ರಿ, ಅವ್ನಿಗೆ ಕೋಲ್ಡ್ ಆಗಿಬಿಟ್ಟದ. ಪಪ್ಪ ಈಗ ದವಾಖಾನೆ ಕರ್ಕೊಂಡು ಹೋಗ್ಯಾರ ಅವನಿಗೆ. ಮಿಕ್ಕಣ ಅಂದ್ರೆ ಈಗ ಹೋಮ್ವರ್ಕ್ ಮಾಡ್ತಿ ಬಾಪ ಒಂಜ ವಿಡಿಯೋ ಮಾಡಲ್ಲ ಬಂದ ನಾನು. ತೋ ಇವಿಸ್ ಭಾಂಡೆ ತಿಕ್ಕಿ ನಾ ಒಂದಿವ್ಸ ಬಟ್ಟೆ ವರ ಒಂದು ಟಿಕ್ಕಿ ಅವಿಸ್ ಬಟ್ಟೆ ತೊಳಿತೀನಿ ರೀ ಫ್ರೆಂಡ್ಸ್. ಮುಂಜೆ ಹಿಡಿದು ತಲೆ ಸಿಡ್ಲಿದ ಅಷ್ಟೇ ಕುಂತೀನಿ ರೀ, ಹೋಗಕ್ಕಿರಿ ನೋಡಕ್ಕೆ ಕುಂದ್ರಕ್ಕಿ. ತೋ ಸರ ಸರಿ ಭಾಂಡೆ ತಿಕ್ಕಿ ಅವಿಸ್ ಬಟ್ಟೆ ಒಗೆದು ಸ್ನಾನ ಅದು ಮಾಡ್ಕೋತೀನಿ ರೀ. ತಲೆ ಅಂದ್ರೆ ತಲೆ ಸಿಡ್ಲಿತ್ತದ, ಗರ್ಮಿ ಒಂದು ಹೆಚ್ಚಿಗೆ ಆಗ್ಬಿಟ್ಟ ದಿಲ್ಲಿದಾಗ. ತೋ ಈಗ ಅವ್ರ ಪಪ್ಪ ಚಿಕ್ಕು ದವಾಖಾನಿಗೆ ತೋರ್ಸ್ಕೊಂಡ್ ಬಂದ್ ಬಳಕ ನೋಡ್ಬೇಕು ಏನೇನು ಅಡುಗೆ ಮಾಡಬೇಕು ಏನು ಅಂತ.
ನೋಡ್ರಿ ಗಾಯ್ಸ್, ಈ ನಮ್ಮ ಅಣ್ಣ ಮತ್ತು ಪಪ್ಪ ಬಂದ್ರ ಈಗ ಹಾಸ್ಪಿಟಲ್ ಅದ ಕ್ಲಿನಿಕ್ ಲಿಂತ. ಏನ್ ಪಪ್ಪ? ಚಿಕನ.
ಫ್ರೆಂಡ್ಸ್, ನಮ್ಮ ಮಿಕ್ಕಿ ಓದ್ಲತ್ತಿದ್ದ, ಈಗ ಕಟ್ ಮಾಡ್ಲತ್ತ ನೋಡ್ರಿ ಚಿಕನ್ ಪೀಸ್. ನಾ ಜರ ಅದ, ಜ್ವರ. ಹಾಂ ಪಾಪ, ಜ್ವರ ಇಲ್ಲ?
ಜ್ವರ ಜ್ವರ.
ಹಾಂ, ಜ್ವರ ಬಂದ ಜರ ಜರ. ಅದಕ್ಕೆ ನಾ ರೆಸ್ಟ್ ಮಾಡ್ಲತ್ತೀನಿ ಅಂತ ಮಮ್ಮಿ ವಿಡಿಯೋ ಮಾಡ್ಲತ್ತ ನೋಡ್ರಿ ಕಟ್ ಪೀಸಸ್. ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಚಿಕನ್ ಮಾಡ್ಲಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಲತ್ತಾರ ನೋಡ್ರಿ.
ನಾ ಚಿಕನ್ ಮಾಡತ್ತಿಲ್ಲ, ಚಿಕನ್ ನಿಮ್ಮ ಪಪ್ಪ ಮಾಡ್ಲಕತ್ತಾರ.
ಹಾ, ಮತ್ತೆ ನೀ ಮಾಡಿ ಇಡ್ಲತ್ತಿಲ್ಲ.
ಮಾಡೇನು ಹೇಳತ್ತಿಲ್ಲ. ಇಷ್ಟು ಭಾಂಡ ತಿಕ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ್. ನಾ ಈಗ ಖಲಾಸ್ ಫುಲ್ ಟೈಟ್ ಅಲ್ಲತ್ತದ. ಇದು ಕೊಬ್ಬರಿ ಹಾಕಿ ಕೊಡ್ಲಕತ್ತೀನಿ ಅವನಿಗೆ. ಮತ್ತಂದ್ರೆ ಈಗ ಒಂದು ಸ್ವಲ್ಪ ಜೀರಾ ರೈಸ್ ಮಾಡಕ್ಕೆ ಇಡ್ಲಕತ್ತೀನಿ ಒಂದು ಕಡೆಗೆ, ಅವನಿಗೆ ಗೊತ್ತಾಗಲ್ಲ ಅಂತ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಇದು ಹುರ್ಕೊಲತ್ತಾಳ. ಅಲ್ಲಿ ಟಮಾಟೆ ಗಿಮಾಟೆ ಎಲ್ಲದ, ಚಿಕನ್ ಬೇದ. ಇಲ್ಲಿ ನೋಡ್ರಿ ನೀರದ. ಫ್ರೆಂಡ್ಸ್, ಈಗ ಮಮ್ಮಿ ರೈಸ್ ಹಾಕ್ಬಿಟ್ಟ ಇದಾರ. ಅಲ್ಲ ಎಲ್ಲ ಫ್ರೈ ಆಗ್ಲತ್ತದ. ಮತ್ತೆ ಇಲ್ಲಿ ಮಮ್ಮಿ ಭಾಂಡೆ ತೊಳಿತಾಳ, ಅಂದ್ರೆ ಬೊಗಳಿ.
ನೀರಿಂದ ಅವರಿ ಇವೆಲ್ಲ ತೊಳಿಲಿಕ್ಕ ಮಾಡಕ್ ಬೇಕಲ್ರಿ, ಅಡುಗೆ ಮಾಡಕ್ಕೆ ಯೂಸ್ ಮಾಡ್ತೇನೆ ರೀ ನೀರು ಎಲ್ಲ. ಈಗ ಸರ ಸರ ಹೋಗೋ ಬಟ್ಟೆ ಹಿಂಡ್ಕೋತೀನಿ ಈಗ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ನಮ್ಮ ಪಪ್ಪ ಈಗ ಇದಕ್ಕ ಅಲ್ಲಿ ಪೀಸ್ಲತ್ತಾರ.
ಇಲ್ಲಿ ನಮ್ಮ ಮಮ್ಮಿ ಅಂದ್ರೆ ಇಲ್ಲಿ ಬಟ್ಟೆ ಒಗ್ಲಿತ್ತಾಳ.
ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಚಿಕನ್ ಮಾಡ್ಲತ್ತಾರ. ಇಲ್ಲದ ನೋಡ್ರಿ. ಏ, ಏನು ಇಲ್ಲ, ಮಸಾಲೆ ಹಾಕ್ಲತ್ತಿ ಪಪ್ಪ. ಅಚ್ಚಾ. ನೋಡ್ರಿ ಫ್ರೆಂಡ್ಸ್, ಈಗ ಪಪ್ಪ ಎಲ್ಲ ಮಸಾಲೆ ಹಾಕ್ಯಾರ ಮತ್ತು ನೀರು ಭೀ ಹಾಕ್ಯಾರ ನೋಡ್ರಿ. ಅಂದ್ರೆ ಪೇಸ್ಟ್ ನೀರು ಪಪ್ಪ?
ಪೇಸ್ಟ್ ಹಾಕಿ, ನೀರು ಹಾಕಿ.
ನೋಡ್ರಿ ಹೆಂಗಾಗ್ಯದ ಗ್ರೇವಿ.
ನಾನು ನೋಡ್ರಿ ಈಗ ಮಸ್ತ್ ಅನ್ನತ್ತೆ ಇಷ್ಟು ಕೆಲಸ ಮಾಡ್ಕೊಂಡೆಲ್ಲ ಆಯ್ತು, ಸ್ನಾನ ಮಾಡ್ಕೊಂಡಿನಿ.
2011 में, मई में। फिर उसको चेंज करूँगा।
क्या हुआ था मतलब?
हादसा हुआ था मेरे साथ।
कौन सा हादसा?
बहुत बहुत ही बुरा हादसा हुआ था।
ಇದು ಅದ್ರ ನೀನು ಮೊಸಡಿ ಹಿಂಗೆ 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 ಒತ್ತಿಗೆ ಸಿನ್ರೆ ನಿಮ್ಮ ಅವ್ವಪ್ಪ ಪಾರ್ಸಲ್ ಮಾಡ್ಬಿಡ್ತೀನಿ ನೋಡಿ ಮರ್ಡರ್ ಮಾಡಿ.
आप क्या करोगे अगर आपको टाइम मशीन मिला?
ನಾ ಇವ ಯಾಕೆ ನಮ್ಮ ಮನೆಗೆ ಕಿರಾಯಿ ಬಂದ್ರ ಹಿಂಗೆ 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 ಝಾಡ್ಸ್ ಹಿಂಗೆ ಒದ್ದು ಬಿಡ್ತೀನಿ ನಿಮ್ಮ ಅಪ್ಪಗೆ.
फिर हम कहाँ से, मैं टाइम मैं बनाऊंगा ही नहीं, फिर मैं बनाऊंगा ही नहीं।
ನೀವು ಯಾರು ಬರೋ ಇವ್ರಿಗೆ ಎಷ್ಟು ಟೈಮ್ ಮಷಿನ್ ಬರ್ತಂದ್ರೆ ಏನೇನ್ ಮಾಡ್ತೀರಿ ಅಂತ ಕೇಳ್ತಾರೆ ನೋಡ್ರಿ.
ದಾದಿಗೆ ಮತ್ತ
ಏ ಏ ಸಂತೋಷ, ಈ ಕಡೆ ಬಾ ಒಂದ್ ಜರ ಈಗ. ಏ ಕಿಲ್ ಕೇಳ ಒಂದ್ ಜರ ಬಾ ಈಗ. ಒಂದ್ ಸೆಕೆಂಡ್ ಬಾರೋ ಅವ್ರಿ, ಅವ ಏನೋ ಹೇಳ್ತಾನೆ ಕೇಳು.
भोजप्पा ತಾತ ಮತ್ತ ಆಯಿ ಹೆಸರು ಏನು?
ಈಗ ಯಾರಿಗೆ ನಿಮ್ಮ ಆಯಿ, ನಿಮ್ಮ ಆಯಿ ಹೋತ ಟೈಮ್ ಝೋನ್ಯಾಗ, ನಾವ್ಯಾರು ಹೋಗಲ್ಲ.
ಆಯಿ ಹೆಸರು ಏನು?
ಈಗ ಶ್ರೀ ಶ್ರೀ ಶ್ರೀಮತಿ ಶರಣಮ್ಮ ಜಮಾದಾರ್ ಅವ್ರು ಹೋಗ್ತಾರೆ. ಎಲ್ಲಿಗೆ ಹೋಗ್ತಾರೆ ಸಂತೋಷ? ಯಾಕೆ ಬಂದಿರ ರೇಖೆ ಕರ್ಕೊಂಡು ಟೈಮ್ ಮಷಿನಾಗ ಇಂದ ಒಯ್ದು ಬರ್ಲೇ ಇಟ್ಟು ಬರ್ರಿ, ಅದ್ ಮಣ್ಣಾಗತ್ತ ಮತ್ ನಿಮ್ಮ ಮಾಯಿ.
ಇಲ್ಲ, ನಮ್ಮ ಪಪ್ಪ ಅಂತಲ್ಲ, ನಮ್ಮ ಅಜ್ಜಿ ನಮ್ಮ ಪ್ರೀತಿ ಮಾಡ್ತಾರೆ ಮತ್ತೆ ಅಜ್ಜಿ.
ಬ್ಯಾಡ್ರಿ ಈಗ ಅವೆಲ್ಲ ಕತಿ ಹಾಕೋದ್ ಕೂತೇವಲ್ರಿ ನಾವು, ಮತ್ತು ಮನ್ಯಾಗೆಲ್ಲ ಜಗಳ ಆಗ್ತದ್ರಿ, ಬ್ಯಾಡ. ಸುಮ್ಮನೆ ಯಾಕೆ ಚಲೋ ಇದ್ದಿದ್ದೆಲ್ಲ ಯಾಕೆ ಹಾ ಮಾಡ್ಕೊಂಡ್ ಹೋದಿಲ್ಲ. ನಿಮ್ಮ ಆಯಿನೇ ಹೇಳ್ಯಾಳ ನನಗೆ ಡೀಟೇಲ್ದಾಗ, ನಿಮ್ಮ ಮುತ್ಯಾನೆ ಹೇಳ್ಯಾರ. ಹಾ, ನಿಮ್ಮ ಮಾಧವ ಏನೇನ್ ಮಾಡ್ತಿರು, ಏನೇನು ಏನ್ ಸುದ್ದಿ ಅತಿಗೆಸಿನ.
ಮಮ್ಮಿ, ಮಾಧವಿ.
ಇಡೀ ಚಿಡಮ್ಗೆ ಏನೇನ್ ಹೇಳದ್ ಬಿಡು ನನಗೆ.
ಪಪ್ಪ ಅವ್ರ ಅಜ್ಜಿ ತಾತ.
ಏ ಎಲ್ಲವೂ ಹೇಳ್ಯಾರ ನನಗ, ಮಳ್ಳಿ ಎಲ್ಲ ಅವ್ವ ಎಲ್ಲ ಅವ್ವ. ಎಲ್ಲವ್ವ ಇವ್ರ ಅತ್ತಿನೇ ಹೇಳ್ತಾರ ಅವ್ರ ತಾಯಿಯವರ ಕತೆಗಳು. ಸುಮ್ಮನೆ ಯಾಕ ಬರ್ರಿ ಬಡ ಬಡ ಬಟ್ಟೆ ಒಣಗ್ಸ್ಬರ.
ಈಗ ಯಾವಾಗಾದ್ರು ಊರಿಗೆ ಹೋದಾಗ ವಿಡಿಯೋ ಮಾಡಮ್ರಿ.
ಏ ಬ್ಯಾಡೋ ಯಪ್ಪ, ಅದು ಏನಂತಾರ ಗಾರ್ಡನ್ ತೆಗದ್ ಕೆಸಿನ್ರಿ ಎಲ್ಲೋ ಇಟ್ಕೊಂಡಿರ್ತವೆಲ್ಲ, ಯಾಕೆ ಮಾಡೋದ್ ಬ್ಯಾಡ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಒಣಗಿಸ್ತಾಳ ರಾತ್ರಿ.
ಇಷ್ಟೇ ಹೆಣ್ರಿ ನೀರು ಯಾಕೋ ಪಡ್ಪಡಲ್ಲಕತ್ತು, ಅವು ಉಳ್ಕೆ ಏನ ಹಂಗೆ ಇಟ್ಬಿಡ್ತೀನಿ, ಹಂಗೆ ಇಡ್ಬೇಕಂತ ಒಂದೇ ಟ್ರಿಪ್ ನೀರು ಸ್ನಾನ ಮಾಡಿದ್ರೆ ಶಿಸ್ತನತ.
ನೋಡಿ ಗೈಸ್, ಈಗ ನಮ್ಮ ಮಮ್ಮಿ ಈಗ ಸಲಾದ್ ಕಟ್ ಮಾಡ್ಲತ್ತಾಳ. ಅಂದ್ರೆ ಏಕ್ ಬಂತೆ.
ಇನ್ನು ಯಪ್ಪ, ಈಗ ನಾ ಈಗ ಉಳ್ಳಾಗಡ್ಡಿ ಮತ್ತಂದ್ರೆ ಶುಂಠಿಕಾಯಿ ಕಟ್ ಮಾಡತ್ತೀನಿ ರೀ. ಅಲ್ಲಿ ನೋಡ್ರಿ ಈಗ ಪಲ್ಯ ರೆಡಿ ಆಗ್ಲತ್ತದ. ಮತ್ತಂದ್ರೆ ಈಗ ರೈಸ್ನು ರೆಡಿ ಆಗ್ಬಿಟ್ಟದ ನೋಡ್ರಿ. ನಿಮ್ಗೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಮಸ್ತ್ ಅನ್ನತ್ತ. ಈಗ ಇಲ್ಲಿ ಜೀರಾ ರೈಸ್ ಮಾಡೀನಿ ನಾ.
ಜೀರಾ ರೈಸ್.
ಆ ಕಡೆ ಅದು ರೆಡಿ ಆಗಲಿ, ಈ ಕಡೆ ಇದು ರೆಡಿ ಆಗತ್ತದ. ಊಟ ಮಾಡೋದು ಈಗ. ಮಧ್ಯಾಹ್ನ ಅಂದ್ರೆ ಇದು ಮಾಡಿದ್ರಿ ನಾ ಎಗ್ ರೈಸು, ಮತ್ತಂದ್ರೆ ಏನಂತಾರೆ ಇದು?
ಬುರ್ಜಿ.
ಬುರ್ಜಿ ಮತ್ತಂದ್ರೆ ಚಪಾತಿ. ಇವರೇ ಡಿಮಾಂಡ್ ಮಾಡಿದ್ರು. ನಾ ಬುರ್ಜಿ ಚಪಾತಿ ಮಾಡೇ ಬಿಡ್ಬೇಕಂತಿದ್ದ, ಇಲ್ಲ ಎಗ್ ರೈಸ್ ಮಾಡಿ, ಎಗ್ ರೈಸ್ ಮಾಡಿದ್ರು, ಮತ್ತೆ ಎಗ್ ರೈಸ್ ಮಾಡಿದೆ. ಅಡ್ಗೆ ರೆಡಿಗೆ ಹಾಕುಸ್ಯನ ಕೂತದ್ರಿ. ಬಟ್ ಮೂರು ಮಂದಿ ಕಲ್ತಿಸೆ ಪಿಕ್ಚರ್ ನೋಡಕತ್ತಾರ. ಬರ್ ಊಟ ಮಾಡಮ್, ಊಟ ಮಾಡಮ್ ಅಲ್ಲತ್ತೀನಿ, ಎಷ್ಟೊತ್ತನ ಇತ್ತು ಅಟ್ಟೆ ಕೂತಾರ ನೋಡ್ರಿ. ಮಧ್ಯಾಹ್ನ ದಿನ ಎಗ್ ರೈಸ, ಬುರ್ಜಿ, ಚಪಾತಿನ ಕರಗಾಲಾಗ್ಯದತ್ತವ್ರಿಗೆ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಸಂತೋಷ್ ಅವ್ರೀಗ ಚಿಕನ್ ತೊಗೊಂಬಂದಿರಿ, ಈಗ ಚಿಕನ್ ಮಾಡ್ಯಾರ. ಮತ್ತಂದ್ರೆ ಜೀರಾ ರೈಸ್ ಮಾಡೀವ್ರಿ, ಮತ್ತಂದ್ರೆ ರೊಟ್ಟಿ, ಮತ್ತಂದ್ರೆ ಶೌಂತಿಕೆ ಉಳ್ಳಾಗಡ್ಡಿ ಅದ ನೋಡ್ರಿ. ಈಗಿಂದ ಊಟಕ್ಕೆ ಬರ್ರೀಗ ಊಟ ಮಾಡಮಿ.
ನೋಡಿ ಜಾಸ್ತಿ ಊಟ ನಮ್ಮದು ಚಿಕನು ಅನ್ನ. ಹಂಗಪ್ಪ.
ಚಂದದ.
ಹಂಗೆ ಮಮ್ಮಿ. ನಾ ಮಾಡಿ ನಾ.
ಆ ಮಾಡೋಣ ಭಾರಿ ಅದ.
ಅಲ್ಲ?
ಸೂಪರ್.
ಹಂಗಪ್ಪ.
ಅವರಿಬ್ರು ಅಪ್ಪ ಮಗ ಅನ್ನ ಉಳ್ಳತ್ತಾರ, ನಾವಿಬ್ರು ಅಂದ್ರೆ ರೊಟ್ಟಿ ಮುರ್ಕೊಂಡಿವಿ ಒಂದೊಂದು. ರೊಟ್ಟಿ ಅಂದ್ರೆ ಬರಲ್ಲತ್ತಾರ, ಹಲ್ಲಿ ಬರಲ್ಲ ಅಂತೀಗ.
ಯಾ ಇಲ್ಲ, ನನ್ ಬರ್ತದ ಆದ ಉಡನ್ ಮನುಷ್ಯ.
ಹೊರಗೆ ಹೋದಾಗ ಏನಾಗ ನೂಡಲ್ ತಿಂದ್ ಬಂದ್ರೆ ಮತ್ತೆ ಹ್ಯಾಂಗ ಹೊಸೋದ ಹೇಳೋಣ.
ಕಟ್ಟಿ ರೊಟ್ಟಿ ಜೊತೆ, ಕಟ್ಟಿ ರೊಟ್ಟಿ ಜೊತೆ ಚಿಕನ್ ಗ್ರೇವಿ ಖಾರೆ ಮಜಾ ಮಜಾ.
150 ರುಪೀಸ್ ಬರ್ಗರ್ ತಿಂದು ಬಂದೆವು, ಮತ್ತೆ ಎರಡು ಪ್ಲೇಟ್.
ದೇಶ, ಪ್ರಜಾ, ಜಗತ್ತ ಆ ಕಡೆಯಿಂದ ಈ ಕಡೆ ಅಲ್ಲಿ ಇವ್ರಿಗೆ ಇದಿಷ್ಟಿದ್ರೆ ಸ್ವರ್ಗ ಇದ್ದಂಗ್ರಿ ಅವ್ರಿಗೆ.
ಸ್ವರ್ಗ.
ನಮ್ ನೋಡ್ರಿ ಊಟ ಅದು ಎಲ್ಲ ಆಯಿತು. ಮಾತಾಡ್ಕೋತ ಕುಂತು ಬಿಟ್ಟಿದ್ವಿ. ರಾತ್ರಿ 1 ಆಗ್ಲಕತ್ತ ಟೈಮ್ ರೀ ಫ್ರೆಂಡ್ಸ್. ನಿದ್ದಿನೂ ಜಗ್ಗಿ ಹೊಂಟದ ನೋಡ್ರಿ. ಒಂದು ಸೋನ ಸಂತೋಷ ಮಕ್ಕೊಂಡ್ಬಿಟ್ಟು ಮಾತಾಡ್ಕೋತ ನಾವು ಸ್ವಲ್ಪ ವಿಡಿಯೋ ನೋಡ್ಕೇಸಿಂದ ಮತ್ತು ಈ ಬ್ಲಾಗ್ ಈಗ ಎಂಡ್ ಮಾಡ್ಲತ್ತೀನಿ. ಚಿಕ್ಕು ಮಿಕ್ಕೋನು ಮನ್ಕೊಂಡು ಬಿಟ್ಟಾರೆ, ಎಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ. ಮನುಷ್ಯಾಗ ನೋಡ್ರಿ ಎಲ್ಲಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ ಏನದ ಗೊತ್ತಾ? ನೆಮ್ಮದಿ ಇರ್ಬೇಕ್ರಿ ಲೈಫ್ನ್ಯಾಗ, ಹೌದಿಲ್ಲ? ಎಂಥ ಕಷ್ಟ ಸುಖ ಬರಲಿ, ಏನೇ ಇರಲಿ, ಮನುಷ್ಯ ನಕ್ಕೋತನ ಇದಕ್ಕೆ ಕಳಿತೀನಿ ಅನ್ನೋದು ಅವ್ನ ಬಲ್ ಕಾನ್ಫಿಡೆನ್ಸ್, ಅವ್ನ ಬಲ್ ಧೈರ್ಯ ಇತ್ತಲ್ರಿ ಫ್ರೆಂಡ್ಸ. ಸೊ ಅದು ಹೆಂಗಾರೆ ಮಾಡ್ಕೆಸಿಂದ್ರ ಜೀವನ ಸಾಗಿಸ್ತದ್ರಿ. ಬಟ್ ಒಂದೊಂದು ಸಲ ಹೆಂಗೆ ಅನಿಸ್ತದ ಗೊತ್ತದ ರೀ, ಎಷ್ಟೇ ಕಷ್ಟ ಕೊಡ್ಲಕತ್ತಾನಪ್ಪ ದೇವರ, ಒಂದೊಂದು ಸಲ ಹಂಗೆ ಅನ್ಸ್ಬಿಡ್ತದ. ಬಟ್ ಅಂದ್ರೆ ಭೀ ನಮಗೆ ಮನುಷ್ಯ ಕೊಡ್ಲಾರ್ದೆ ಯಾರಿಗೆ ಕೊಡ್ತಾನಂತ ಅದು ಭೀ ಒಂದೊಂದು ಸಲ ಅನ್ನಿಸ್ತದ, ಹೋಗ್ಲಿ ಬಿಡಪ್ಪ ಅಂತ ಕೇಸಿ. ಬಟ್ ಇದು 2025 ಬಂದದ ನೋಡ್ರಿ, ನನ್ನ ಲೈಫ್ನಾಗ ಖರೆ ಹೇಳ್ತೀನಿ, ಇಷ್ಟು ದರಿದ್ರ ಬಂದದ, ಇಷ್ಟು ದರಿದ್ರ, ಇಷ್ಟು ಹೊಲಸ, ಇಷ್ಟು ಗಲೀಜು ಅಂತಾರಲ್ರಿ, ಆ ರೇಂಜಿಗೆ ಬಂದ್ಬಿಟ್ಟದ ನೋಡ್ರಿ. ನ್ಯೂ ಇಯರ್ ನಿಂತು ನನಗೆ ಆರಾಮ್ ತಪ್ಪತ್ತು, ಹೌದಿಲ್ಲ? ಜನವರಿ ಫುಲ್ಲ ನನಗೆ ಆರಾಮ್ ತಪ್ಪತ್ತು.
ಹೆಲ್ತ್ ಇಶ್ಯೂ ಆಯಿತು, ಹಾರ್ಟ್ ಪ್ರಾಬ್ಲಮ್ ಆಯಿತು, ಬಾಡಿ ಸ್ವೆಲ್ಲಿಂಗ್ ಆಯ್ತು, ಅದು ಆಯ್ತು, ಇದು ಆಯ್ತು. ಅದು ಒಂದರ ಜನವರಿ ಫುಲ್ ಚಂದ ಆಲತ್ತಿತ್ತು. ಫೆಬ್ರವರಿ ಬಂತು. ಫೆಬ್ರವರಿದಾಗ ಏನೋ ಒಂದು ಜರ ಚಂದ ಆಲಕತ್ತದ ಅಂತಂದೆವು, ಹೌದಲ್ಲ? ಮಾರ್ಚ್ನಾಗ ಮತ್ತು ನಂಗೆ ಕನ್ಸೀವ್ ಆಯಿತು, ಎಲ್ಲ ಚಂದ ಐತಪ್ಪ ಮಾರ್ಚ್ನಾಗ ಅಂತ ತಿಳ್ಕೊಂಡ್ರು. ಮತ್ತು ನನ್ನ ಮಿಸ್ಕ್ಯಾರೇಜ್ ಆಗ್ಬಿಡ್ತು. ಆಮೇಲೆ ಸಂತೋಷ್ ಅವರು ಬ್ಯಾಂಗ್ಳೂರ್ಗೆ ಹೋಗ್ಬಿಟ್ರು. ಮತ್ತು ಅವ್ರು ಬಂದರು. ಮತ್ತು ನಮ್ಮ ಮನೆ ಫಂಕ್ಷನ್ ಆಯ್ತು, ಅದು ಐತಿ, ಇದು ಐತು. ಮತ್ತು ಈಗ ದಿಲ್ಲಿಗೆ ಬಂದ್ವಿ. ಇಲ್ಲಿ ಬಂದ್ಬೇಕು ಈಗ 2 ತಿಂಗಳೈತ್ರಿ. ಈಗ ಏನು ಕೆಲಸ ಇಲ್ಲ, ಏನೇ ಇಲ್ಲ ನೋಡ್ರಿ. ಇದ್ದಿದ್ದು ಬಿದ್ದಿದ್ದು ಎಲ್ಲ ರೊಕ್ಕ ರೂಪಾಯಿ ಎಲ್ಲ ಖಲಾಸ್ ಆಗ್ಬಿಟ್ಟವ. ಸಾಮಾನುಗಳು ಇಡೋಂಥ ಪರಿಸ್ಥಿತಿ ಬಂದ್ಬಿಟ್ಟದ. ಸೊ ಆ ರೇಂಜಿಗೆ ಈಗ ಎಲ್ಲ ಸಿಚುವೇಶನ್ ಖರಾಬ್ ಆಗ್ಯದ. ಬಟ್ ಅವ್ರಿಗೆ ನಾನು, ನನಗೆ ಅವರಷ್ಟೇ ನಿಂದಿರ್ಬೇಕಾಗ್ತದೆ. ಮತ್ತು ಯಾರು ಯಾರಿಗೆ ನಿಂದ್ರಪ್ಲೆ, ಹೌದಿಲ್ಲ ರೀ? ತಂದೆ ತಾಯಿನೂ ಎಷ್ಟು ಸಪೋರ್ಟ್ ಮಾಡ್ಬೇಕಷ್ಟು ಅವರೆಲ್ಲರೂ ಮಾಡ್ತಾರೆ. ಬಟ್ ಪೂರಾನೇ ಗಂಟಲ್ ತನಕ ತೊಗೊಂಬಂದ್ರೆ ಅವ್ರಿಗೂ ಮಾಡೋಕ್ಕಾಗಲ್ಲಲ್ರಿ, ಹೌದಿಲ್ಲ? ಸೊ ಯಾವಾಗ ಭೀ ನೋಡ್ರಿ, ನಾನು ನಮ್ಮ ಪೇರೆಂಟ್ಸ್ ಕಡೆನೇ ಸಪೋರ್ಟ್ ಕೇಳಲ್ಲ, ಅವನು ಕೇಳಲ್ಲ. ಹಾಂ, ಕೆಲವೊಂದು ಸಮಯದಾಗ ಸಂತೋಷ್ ಕೇಳ್ತಾನೆ, ಬಟ್ ನಾನಂತೂ ಬಿಲ್ಕುಲ್ ಕೇಳಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನನಗೆ ಅವ್ರ ಕಡೆನಿಂದ ರೆಸ್ಪಾನ್ಸ್ ಬಂತಂದ್ರೆ ಓಕೆ, ಇಲ್ಲ ಅಂತಂದ್ರೆ ನಾ ಯಾರಿಗೂ ಏನು ಹೆಲ್ಪ್ ಅಂತೂ ಕೇಳಂಗಿಲ್ಲ. ಸಂತೋಷ್ ಅವಾಗ ಅವಾಗ ಅವ್ರ ಮಮ್ಮಿ ಪಪ್ಪ ಹೆಲ್ಪ್ ಕೇಳ್ಕೊತಿರ್ತಾನೆ, ಬಟ್ ನಾ ಅಂತೂ ಕೇಳಂಗಿಲ್ಲ ಬಿಲ್ಕುಲ್ ಭೀ. ಸೊ ಭಾಳ ಜನ ಕೇಳಕತ್ತೀರಕ್ಕ, ಯಾಕೆ ಎಷ್ಟೊಂದು ಅಪ್ಸೆಟ್ ಇರ್ತೀರಿ, ಎಲ್ಲ ಚಂದ ಆಗ್ತದ ಅಂತ ಕೇಸಿನ. ಏನೋ ನೋಡ್ರಿ ಫ್ರೆಂಡ್ಸ್, ಯಾರು ನೆದರಾಗ್ಯದ ಏನಾಗ್ಯದ ನನಗರೆ ಗೊತ್ತಿಲ್ಲ ರೀ. ಈಗ ಒಂದು 2 ತಿಂಗಳು ಸಂತೋಷ್ ಅವ್ರಿಗೆ ಜಾಬ್ ಇಲ್ಲ. ಈಗ ಒಂದು 4-5 ತಿಂಗಳ ಲೈಫ್ನಾಗೆಲ್ಲ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡ್ಲಿಕತ್ತದ. ನೋಡಮ್ರಿ, ದೇವರಿನ ಎಲ್ಲಿ ತನಕ ತೊಗೊಂಡು ಹೋಗ್ತಾನೆ, ಏನು ಏನು ಸುದ್ದಿ ಅಂತ ಕೇಸಿಂದ, ಹೌದಲ್ಲ? ಜಾಸ್ತಿ ತಲೆ ಖರಾಬ್ ಮಾಡ್ಕೊಂಡ್ರೆ ಭೀ ಏನೂ ಉಪಯೋಗ ಇಲ್ಲ, ಹೌದಿಲ್ಲ? ನನಗೆ ನಾನೇ ಸಾಂತ್ವನ ಕೊಡ್ತೀನಿ, ಆಲ್ is well Ambika, ಎಲ್ಲ ಚಂದ ಆಗ್ತದ ಅನ್ಕೋತ. ಅವನಿಗೂ ಅದು ಒಂದೇ ಅಂತೀನಿ, ನೋಡಿ ಸಂತೋಷ, ಎಲ್ಲ ಬಿಟ್ಕೇಸಿಂದ ಲೈಫ್ನಾಗ ಮುಂದೆ ಬರಾಮಿ. ಆಗಿದೈತು ಹೋಗಿದೈತು, ಎಲ್ಲಾನು ತೆಗೆದು ಒಕಟ್ಟಿ ಸುಟ್ಟು ಭಸ್ಮ ಮಾಡಿ ನಮ್ಮ ಲೈಫ್ನಾಗ ನಾವು ಮುಂದೆ ಬರಾಮಿ ಅಂತೀನಿ. ಬಟ್ ಇರ್ತಾವಲ್ರಿ ಕೆಲವೊಂದು ಕಾಡೋದು ಸಿಚುವೇಶನ್ಗಳು, ಅಂಥವು ನಡ್ದಾವ್ರಿ. ನೋಡಮ್, ದೇವರಿನ ಎಲ್ಲಿ ತನಕ ಏನೇನು ಮಾಡ್ತಾನೆ, ಏನು ಏನು ಸುದ್ದಿ ಅಂತ ಕೇಸಿ. ನಾ ಅಂತೂ ಫುಲ್ ಡೇ ತಲೆ ಬ್ಯಾನಿ ಆಲತ್ತಿತ್ತು. ಈ ಕಡೆ ನಂಗೆ ಒಂದೇ ಕಡೆ ಹೊಡಿಲಿಕತ್ತಿತ್ತು ನೋಡ್ರಿ ತಲೆ. ಹಂಗಂದ್ಗೇಸಿಂದ ಚಂದನ ಮನ್ಕೊಂಡ್ಬಿಟ್ಟಿದ್ರು. ನಾ ಮುಂಜಾನೆ ಚಾ ಬಿಸ್ಕಿಟ್ ಅದು ತಿಂದು, ಚಿಕ್ಕು ಮಿಕ್ಕು ಟಿಫಿನ್ ಸಲುವಾಗಿ ಅವ್ರ ಪಪ್ಪ ಅವ್ರಿಗೆ ರೊಕ್ಕ ಕೊಟ್ಬಿಟ್ರು, 10 ರೂಪಾಯಿ ಬಿಸ್ಕಿಟ್ ತಿನ್ನಪ್ಪ ನೀ ಅಂತ ಕೇಸಿನ. ಮಧ್ಯಾಹ್ನ ಎದ್ದ ಕೇಸಿನ ಮಿಕ್ಕು ಬಂದ್ಬೇಕು, ಮಮ್ಮಿ ಹಶು ಆಲತ್ತನ ಅಂದ. ಮಗ ಹಶು ಆಗ್ಯದಲ್ಲತ್ತನಲ್ಲಪ್ಪ ಅಂದ ಕೇಸಿನ. ಮತ್ತೆ ಅದಕ್ಕೆ ಕೇಸಿನ ಬಡ ಬಡ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ರೈಸ್ ಇತ್ತು, ಅದಕ್ಕೆ ಏನು ಮಾಡಿದೆ, ಎಗ್ ರೈಸ್ ಮಾಡಿದೆ. ಮತ್ತಂದ್ರೆ ಏನಂತ ಬುರ್ಜಿ ಮಾಡೀನಿ ರೀ, ಚಪಾತಿ ಮಾಡೀನಿ. ಮೂರು ಮಂದಿ ನಾಲ್ಕು ಮಂದಿ ಕಲ್ತ್ ಕೇಸಿಂದ ಊಟ ಮಾಡಿದೆ. ಮತ್ತು ಸ್ವಲ್ಪ ಹೊತ್ತು ಮಾತಾಡ್ಕೋತ ಹಂಗೆ ಹಿಂಗೆ ಮಾಡ್ಕೋತ ಕೂತೆ. ಮತ್ತು ಟ್ಯೂಷನ್ಗೆ ಅದು ಹೋಗಿ ಮಾಡಿ ಬಂದರು. ಮತ್ತು ಅನಸ್ತು, ಇದು ಏನು ಅಂಬಿಕಾ ಸುಮ್ಮ ಕುಂತಿದಲ್ಲ, ಏಳು ಎದ್ದು ಮಾಡು, ಮನೆಗೆ ಯಾರೂ ಸತ್ತಿಲ್ಲ ರೀ ಅಲ್ಲ, ಹೌದಿಲ್ಲ? ಜಾಬೇ ಸಿಕ್ಕಿಲ್ಲಲ್ಲ, ಒಂದಲ್ಲ ಒಂದಿನ ಜಾಬ್ ಸಿಗಂಗೆ ಅದ, ಹೌದಿಲ್ಲ? ಇವತ್ತು ಸಿಗಲಿಲ್ಲ ಅಂದ್ರೆ ನಾಳೆಗೆ, ನಾಳೆ ಸಿಗಲಿ ಅಂದ್ರೆ ನಾಡು ಅಂತ ಕೇಸಿಂದ ಇಬ್ಬರು ಒಬ್ರಿಗೊಬ್ರು ಧೈರ್ಯ ಕೊಟ್ಟು ಮಾಡಿ ಕೂತೀವ್ರಿ ಈಗ ಪ್ರೆಸೆಂಟ್. ಡೆಲ್ಲಿ ಅಂತ ಸಿಟಿದಾಗ ಎಲ್ಲ ಕಾಸ್ಟ್ಲಿ ಅದ ರೀ ಫ್ರೆಂಡ್ಸ. ಒಂದು ನೀರು ತೊಗೊಂಡು ಕುಡಿಬೇಕಂದ್ರೆ ಭೀ ರೊಕ್ಕ ಕೊಟ್ಟೆ ಕುಡಿಬೇಕಾಗ್ತದೆ, ಹೌದಲ್ರಿ? ಕೂತಿ ಮಾತಾಡಕ್ಕೆ ಎಲ್ಲರಿಗೆ ಬರ್ತದೆ. ಕೆಲವೊಂದು ಜನ ಅಂತಾರೆ, ಇದೆಲ್ಲ ಇರ್ತಾರೆ, ಇವ್ರಿಗೇನು ಕಮ್ಮಿ ಅದ, ಇವ್ರೇನು ಎಂಜಾಯ್ ಮಾಡ್ತಾರೆ ಅಂತ ಕೇಸಿನ ರೀ. ಸುಮ್ಮ ಮಿಕ್ಕು ಏಸ್ ದಿನ ಆಯ್ತು ಪಪ್ಪ ಚಿಕನ್ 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 ಮಾಡ್ತೀನಿ ಹಂಗಂತ ಸಂತೋಷ ಹೋಗಿ ಚಿಕನ್ ತೊಗೊಂಬಂದನು. ನಾರೇ ಬ್ಯಾಡ ಅಂದಿದ್ದು, ಬ್ಯಾಡ ಬಿಡಪ್ಪ, ಎಲ್ಲಿ ತರ್ತಿ, ಸುಮ್ಮನೆ ರೊಕ್ಕ ಇಲ್ಲ ಯಾಕ ಅಂತಂದ್ರೆ, ಸಂತೋಷ ಏನಂತನ, ಸಾಲ ಆದರೂ ಮಾಡ್ತೀನಿ, ಸೂಲ ಆದರೂ ಮಾಡ್ತೀನಿ, ಆದ್ರೆ ನಿಮಗೆ ಹೊಟ್ಟಿಗೆ ಬಟ್ಟಿಗೆ ನಾ ಕಮ್ಮಿ ಇಡಂಗಿಲ್ಲ. ತೀರ್ಸೋ ನಾ ಇದ್ದೀನಲ್ಲ, ನೀ ಯಾಕೆ ಟೆನ್ಷನ್ ತೊಗೋತಿ ಅಂತ ಕೇಸಿಂದ ಅಂತಾರವರು. ಮತ್ತು ಹೋಗಿ ಚಿಕ್ಕು ದವಾಖಾನೆ ತೋರ್ಸ್ಕೊಂಬಂದರು. ಮತ್ತು ಮಿಕ್ಕಣ್ಣನ ಸಲುವಾಗಿ, ಎಲ್ಲರ ಸಲುವಾಗಿ ಚಿಕನ್ ತೊಗೊಂಬಂದ್ರು. ಎಲ್ಲ ತಂದ್ರೆ ಅದಕ್ಕೆ ನಾನು ಎದ್ದು ಕೇಸಿಂದ ಬಡ ಬಡ ಭಾಂಡೆ ತಿಕ್ಕಿ, ಬಟ್ಟೆ ಒಗದಿ, ಸ್ವಲ್ಪ ಜೀರಾ ರೈಸ್ ಮಾಡಿ, ಎಲ್ಲ ಕಟ್ಟಿ ಸಾಫ್ ಮಾಡಿ, ಎಲ್ಲ ಮಾಡಿ ಸಂತೋಷ ಕೊಟ್ಟು ಅವರು ಪಲ್ಯ ಪಾಣ ಮಾಡ್ಕೊಂಡ್ರು. ನಾಲ್ಕು ಮಂದಿ ಊಟ ಅದು ಮಾಡಿದ್ವಿ. ನಮ್ಮ ಕಷ್ಟ ಸುಖ ನಮಗೆ ಗೊತ್ತಿರ್ತದೆ, ಮಕ್ಳಿಗೇನು ಗೊತ್ತಿರ್ತದೆ? ಜಾಸ್ತಿ ಅವ್ರ ಮುಂದೆ ನಾವು ಡಿಸ್ಕಷನ್ ಮಾಡಂಗಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಅವ್ರ ಮ್ಯಾಗ ಅದೇ ಪ್ರಭಾವ ಬೀಳ್ತದೆ ಅಂತ ಕೇಸಿನ. ಸೊ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗತ್ತದ ಅಂತ ಕೇಸ ನನಗೆ ಅನ್ಸ್ಲತ್ತದ. ಅಷ್ಟೇ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕ್ಕೆ ತೋರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲ್ದಾಗ ಯೂಟ್ಯೂಬ್ ನೋಡ್ರಿ, ಒಂದು ನಾನು ಟೆನ್ಷನ್ ಫ್ರೀಯಾಗಿ ಓಪನ್ ಮಾಡೀನಿ, ಇನ್ನೊಂದು ಸಂತೋಷ್ ಅವ್ರಿಗೆ ಏನ್ರಿ ಸಪೋರ್ಟ್ ಆಗ್ತದೆ ಏನಂತ ತಿಳ್ಕೊಲತ್ತಿದ್ದೆ. ಬಟ್ ಯೂಟ್ಯೂಬ್ ಕಡೆಯಿಂದ ನನಗೆ 2 ತಿಂಗಳಿಗೆ 3 ತಿಂಗಳಿಗೆ ಹಂಗೆ ಪೇಮೆಂಟ್ ಬರ್ತದೆ. ಸೊ ಜಾಸ್ತಿ ಇದ್ರ ಮ್ಯಾಗ ನಾ ಡಿಪೆಂಡಾಗಿ ಕುಂದ್ರಪ್ಲೇ ಇಲ್ಲ. ಭಾಳ ಜನ ಅಂತೀರಕ್ಕ ಏನ್ರಿ ಜಾಬ್ ಮಾಡ್ರಿ ಅಂತ. ಹೌದ್ರಿ, ನೋಡಬೇಕು, ಏನ್ರಿ ಜಾಬ್ ಮಾಡ್ಬೇಕಂತ ಯೋಚನೆ ಮಾಡತ್ತೀನಿ. ಬಟ್ ಸಂತೋಷ್ ಅವ್ರದ್ದು ಫಸ್ಟ್ ಆಗಲಿ, ಆಮ್ಯಾಗ ಅದ್ರ ಪ್ರಕಾರ ನಾನು ಏನಾರ ನೋಡ್ತೀನಿ ರೀ ಫ್ರೆಂಡ್ಸ್. ಇನ್ನು ಮುಂದೆ ಕುಂದ್ರಂಗಿಲ್ಲ ರೀ, ಇನ್ನು ಮುಂದೆ ಎಲ್ಲ ಮಾಡಿ ತೋರಿಸ್ಬೇಕಂತ ನಮ್ಮಿಬ್ಬರದು ಪ್ಲ್ಯಾನ್ ಅದ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದುಕ್ಬಿಡಮ್. 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.